ಬ್ರೆಸ್ಟ್ ಕ್ಯಾನ್ಸರ್ ಅಥವಾ ಸ್ತನ ಕ್ಯಾನ್ಸರ್ ಇವಾಗಿನ ಜೀವನ ಶೈಲಿಯಲ್ಲಿ ಹಲವಾರು ಮಹಿಳೆಯರಿಗೆ ಕಾಡುತ್ತಿರುವಂತಹ ಗಂಭೀರ ಕಾಯಿಲೆ. ಬ್ರೆಸ್ಟ್ ಕ್ಯಾನ್ಸರ್ ಅನ್ನ ಗುಣಪಡಿಸಬಹುದಾ? ಇದು ಶುರುವಾಗುವ ವೇಳೆ ಯಾವ ರೀತಿಯ ಸಿಂಪ್ಟಮ್ಸ್ ನಿಮಗೆ ಕಾಣಿಸುತ್ತದೆ? ಯಾವ ರೀತಿ ಸ್ತನದ ಕಾಳಜಿಯನ್ನ ಮಾಡಬೇಕು? ಎಲ್ಲದರ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ನೀಡಲಿದ್ದೇವೆ. ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಬ್ರೆಸ್ಟ್ ಕ್ಯಾನ್ಸರ್ನ ಲಕ್ಷಣಗಳನ್ನು ತಿಳಿದಿರುವುದು ಆರೋಗ್ಯ ಕಾಪಾಡಿಕೊಳ್ಳುವ ಮೊದಲ ಹೆಜ್ಜೆ. ಗಮನಿಸಬೇಕಾದ ಮುಖ್ಯ ಲಕ್ಷಣಗಳು.
ನಂಬರ್ 1, ಸ್ತನ ಪ್ರೆಸ್ ಮಾಡಿದಾಗ ಗಡ್ಡೆ ಅಥವಾ ಗಟ್ಟಿಯಾದ ಭಾಗ ಸಿಗುತ್ತದೆ. ಹೊಸದಾಗಿ ಕಾಣಿಸುವ ಗಡ್ಡೆ, ಗಟ್ಟಿಯಾದ ಭಾಗ ಅಥವಾ ಕೈಕೂದಲು ಪ್ರದೇಶದಲ್ಲಿ ಬರುವ ಉಬ್ಬರವು ಸಾಮಾನ್ಯ ಮೊದಲ ಲಕ್ಷಣ. ಎಲ್ಲ ಗಡ್ಡೆಗಳು ಕ್ಯಾನ್ಸರ್ ಅಲ್ಲ, ಆದರೆ ಪ್ರತಿಯೊಂದನ್ನು ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ತಪಾಸಣೆ ಮಾಡಿಸಬೇಕು. ನಂಬರ್ 2, ಸ್ತನದ ಗಾತ್ರ ಅಥವಾ ಆಕಾರದಲ್ಲಿ ಬದಲಾವಣೆ. ಒಂದು ಸ್ತನದಲ್ಲಿ ಅಕಸ್ಮಾತಾಗಿ ಉಬ್ಬುವುದು, ಕುಗ್ಗುವುದು ಅಥವಾ ಆಕಾರ ಬದಲಾಗುವುದು. ನಂಬರ್ 3, ಚರ್ಮದ ಬದಲಾವಣೆಗಳು. ಸ್ತನದ ಚರ್ಮ ಕಪ್ಪಾಗುವುದು, ಒಣಗುವುದು, ಗುಂಡಿ ಗುಂಡಿಯಾಗಿ ಕಾಣುವುದು ಅಥವಾ ಕಿತ್ತಳೆ ಹಣ್ಣಿನ ಚರ್ಮದಂತೆ ಕಾಣುವುದು ಎಚ್ಚರಿಕೆಯ ಸಂಕೇತ. ನಂಬರ್ 4, ಬ್ರೆಸ್ಟ್ನ ನಿಪ್ಪಲ್ನಲ್ಲಿ ಬದಲಾವಣೆ. ಸ್ತನದ ನಿಪ್ಪಲ್ ಒಳಕ್ಕೆ ಹೋಗುವುದು, ನೋವು ಕಾಣಿಸಿಕೊಳ್ಳುವುದು ಅಥವಾ ಅದರ ರೂಪದಲ್ಲಿ ಬದಲಾವಣೆ ಕಾಣಿಸಿಕೊಂಡರೆ ಇದು ಕೂಡ ಬ್ರೆಸ್ಟ್ ಕ್ಯಾನ್ಸರ್ನ ಮುನ್ಸೂಚನೆ ಆಗಿರಬಹುದು. ನಂಬರ್ 5, ಬ್ರೆಸ್ಟ್ನ ನಿಪ್ಪಲ್ನಿಂದ ದ್ರವಸ್ರಾವ. ಸ್ತನದ ಹಾಲು ಹೊರತುಪಡಿಸಿ ಯಾವುದೇ ದ್ರವ, ವಿಶೇಷವಾಗಿ ಕೆಂಪು, ಸ್ಪಷ್ಟ ಅಥವಾ ರಕ್ತದ ಮಿಶ್ರಿತ ದ್ರವ ಕಂಡುಬಂದರೆ ವೈದ್ಯಕೀಯ ಪರೀಕ್ಷೆ ಅಗತ್ಯ. ಇದು ಕೂಡ ಸ್ತನದ ಕ್ಯಾನ್ಸರ್ನ ಲಕ್ಷಣ ಆಗಿರಬಹುದು. ನಂಬರ್ 6, ಕೆಂಪಾದುದು ಅಥವಾ ಬಿಸಿಯಾಗಿರುವ ಅನುಭವ. ಸ್ತನ ಅಕಸ್ಮಾತಾಗಿ ಕೆಂಪಾಗುವುದು, ಬಿಸಿಯಾಗಿರುವಂತೆ ಕಾಣುವುದು ಅಥವಾ ಉರಿ ಕಾಣಿಸುವುದು ಇನ್ಫ್ಲಮೇಟರಿ ಬ್ರೆಸ್ಟ್ ಕ್ಯಾನ್ಸರ್ ಎಂಬ ಅಪರೂಪದ ಆದರೆ ಗಂಭೀರವಾದ ಲಕ್ಷಣವಾಗಿರಬಹುದು. ನಂಬರ್ 7, ನಿರಂತರ ಸ್ತನ ನೋವು. ಸ್ತನದಲ್ಲಿ ಕಾಣಿಸಿಕೊಳ್ಳುವ ಬಹುತೇಕ ನೋವು ಕ್ಯಾನ್ಸರ್ ಕಾರಣವಾಗುವುದಿಲ್ಲ, ಆದರೆ ನಿರಂತರವಾದ ಅಥವಾ ಕಾರಣ ತಿಳಿಯದ ನೋವು ಕಂಡರೆ ತಪಾಸಣೆ ಅಗತ್ಯ. ನಾವು ಹೇಳಿದ ಈ ಲಕ್ಷಣಗಳಲ್ಲಿ ಯಾವುದಾದರೂ ಗಮನಿಸಿದರೆ ನಿರ್ಲಕ್ಷಿಸಬೇಡಿ, ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸಿ. ಬೇಗ ಪತ್ತೆ ಹಚ್ಚುವುದು ಜೀವ ರಕ್ಷಿಸಬಹುದು. ಸ್ವಯಂ ತಪಾಸಣೆ ಮತ್ತು ನಿಯಮಿತ ತಪಾಸಣೆಗಳನ್ನು ಜೀವನಶೈಲಿಯ ಭಾಗವನ್ನಾಗಿ ಮಾಡಿ.